ಒಂದು ಕಾಲದಲ್ಲಿ ಒಂದು ಕೊಳದ ಬಳಿ ಎರಡು ಹಸಿರು ಬಣ್ಣದ ಕಪ್ಪೆಗಳು ಸಂತೋಷದಿಂದ ವಾಸಿಸುತ್ತಿದ್ದವು. ಒಂದು ದಿನ ಅವು ಆಟ ಆಡುತ್ತಾ ಆಡುತ್ತಾ ಆಕಸ್ಮಿಕವಾಗಿ ಮೊಸರು ತುಂಬಿದ ಮಡಕೆಗೆ ಬಿದ್ದವು. ಮಡಕೆಯ ಅಂಚುಗಳು ಜಾರುತ್ತಿದ್ದವು. ಅವು ಹೊರಗೆ ಹಾರಲು ಅಸಾಧ್ಯವಾಯಿತು. ಎಷ್ಟು ಪ್ರಯತ್ನಿಸಿದರೂ ಆಗಲಿಲ್ಲ. ಮೊದಲ ಕಪ್ಪೆ ಸ್ವಲ್ಪ ಹೊತ್ತು ಹೋರಾಡಿದ ನಂತರ ಭರವಸೆಯನ್ನು ಕಳೆದುಕೊಂಡಿತು. ಅದು ಇದರಿಂದ ಹೊರಬರಲು ಸಾಧ್ಯವಿಲ್ಲ ಎಂದು ಯೋಚಿಸಿ ಪ್ರಯತ್ನಿಸುವುದನ್ನು ನಿಲ್ಲಿಸಿತು. ಅಂತಿಮವಾಗಿ ಅದು ತಳಕ್ಕೆ ಮುಳುಗಿ ಸತ್ತು ಹೋಯಿತು. ಆದರೆ ಎರಡನೇ ಕಪ್ಪೆ ನಿರ್ಧರಿಸಿತ್ತು. ಅದು ಮೊಸರಿನಲ್ಲಿ ಕಾಲುಗಳನ್ನು ಆಡಿಸುತ್ತಾ ಮತ್ತು ಒದೆಯುತ್ತಾ ಬಿಟ್ಟುಕೊಡಲು ನಿರಾಕರಿಸಿತು. ಅದು, ನಾನು ಪ್ರಯತ್ನಿಸುತ್ತಲೇ ಇರಬೇಕು, ಬಹುಶಃ ಒಂದು ದಾರಿ ಇರಬಹುದು ಎಂದು ಯೋಚಿಸಿತು. ಅದು ಹೋರಾಡುತ್ತಲೇ ಇದ್ದಂತೆ ಅದರ ನಿರಂತರ ಚಲನೆ ಮೊಸರನ್ನು ಕದಡಲು ಪ್ರಾರಂಭಿಸಿತು. ನಿಧಾನವಾಗಿ ಆದರೆ ಖಚಿತವಾಗಿ ಮೊಸರು ಬೆಣ್ಣೆಯಾಗಿ ಬದಲಾಗಲು ಪ್ರಾರಂಭಿಸಿತು. ಅಂತಿಮವಾಗಿ ಎರಡನೇ ಕಪ್ಪೆ ಗಟ್ಟಿಯಾದ ಬೆಣ್ಣೆಯ ಮುದ್ದೆಯ ಮೇಲೆ ನಿಂತಿತ್ತು. ಅಲ್ಲಿಂದ ಅದು ಸುಲಭವಾಗಿ ಮಡಕೆಯಿಂದ ಹೊರಗೆ ಹಾರಿ ತನ್ನನ್ನು ರಕ್ಷಿಸಿಕೊಂಡಿತು. ಈ ಕಥೆಯಿಂದ ನಾವು ಕಲಿಯುವ ಪಾಠವೆಂದರೆ, ಎಂತಹ ಕಷ್ಟವೇ ಬರಲಿ ಅದನ್ನು ಎದುರಿಸಲಾಗದೆ ಸೋತು ಹೋಗಬಾರದು. ಪ್ರಯತ್ನ ಪ್ರಾಮಾಣಿಕವಾಗಿದ್ದಾಗ ದೇವರು ನಮಗೊಂದು ದಾರಿ ತೋರಿಸಿಯೇ ತೋರಿಸುತ್ತಾನೆ. ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ G H P S Surapura YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮಕ್ಕಳಿಗೆ ಮತ್ತು ಪೋಷಕರಿಗೆ ಉಪಯುಕ್ತವಾಗುವ ವಿಡಿಯೋಗಳು ಈ ಚಾನೆಲ್ನಲ್ಲಿ ಸಿಗುತ್ತವೆ.